ಜೆಡಿಎಸ್ ಪಕ್ಷಕ್ಕೆ ನೂತನ ತಾಲೂಕಾಧ್ಯಕ್ಷರಾಗಿ ಸಿದ್ದಲಿಂಗಯ್ಯ ಹೊಂಬಾಳಿಮಠ ನೇಮಕ. ಹೌದು, ಗದಗ ಜಿಲ್ಲಾ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ MY Mudhol ಅವರ ಸಮ್ಮುಖದಲ್ಲಿ ಹಾಗೂ ಶಿರಹಟ್ಟಿ ಮತಕ್ಷೇತ್ರದ ಅಧ್ಯಕ್ಷ ಶಂಕರ್ ಬಾಳಿಕರವರ ಮತ್ತು ತಾಲೂಕಿನ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಶಿರಹಟ್ಟಿ ತಾಲೂಕು ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಶಿರಹಟ್ಟಿ ತಾಲೂಕು ಜೆಡಿಎಸ್ ಪಕ್ಷದ ನೂತನ ಅಧ್ಯಕ್ಷರಾಗಿ ಸಿದ್ದಲಿಂಗಯ್ಯ ಹೊಂಬಾಳಿಮಠ ಅವರನ್ನ ನೇಮಕ ಮಾಡಿ ಆದೇಶ ಹೊರಡಿಸಿ ನೇಮಕ ಪತ್ರವನ್ನ ನೀಡಿದರು. ಈ ವೇಳೆ ನೂತನವಾಗಿ ಆಯ್ಕೆಗೊಂಡ ಜೆಡಿಎಸ್ ತಾಲೂಕಾಧ್ಯಕ್ಷ ಸಿದ್ದಲಿಂಗಯ್ಯ ಹೊಂಬಾಳಿಮಠ ಮಾತನಾಡಿ, ನನ್ನನ್ನ ತಾಲೂಕಾಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಿದ್ದಕ್ಕೆ ಎಲ್ಲ ಪದಾಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಗದಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಜಿ ಹಸೆ ಅಲಿ, ಕೊಪ್ಪಳ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ದೇವಪ್ಪ ಮಲ್ಲಸಮುದ್ರ, ಶರಣಪ್ಪ ಹೂಗಾರ್, ಫಕೀರಪ್ಪ ತುಳಿ, ಮರಿಗೌಡ್ರ, ಅಭಿಷೇಕ ಕಂಬಳಿ, ರಾಜಸಾಬ್ ಡಾಲಾಯತ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Basavaraj Navalgund, N K S T four news bureau, Shirahatti.
ಮಾಡಿದ್ರೆ ನಮ್ಮ ಜಿಲ್ಲಾ ಅಧ್ಯಕ್ಷನ ಹೇಳ್ಕೊಂಡು ಎಲ್ಲೆಲ್ಲ ಹೇಳಿಸಿ ಏನೊಂದು ಮಾಡ್ಕೋಬೋದಿತ್ತು. ಆದ್ರೆ ನಾನು ಇಷ್ಟು ದಿವಸ ಆದ್ರೂ ನಾವು ಅವ್ನ ಯಾವುದೋ ಅವಕಾಶಗಳನ್ನ ತಗೊಂಡಿದ್ದಿಲ್ಲ. ಎಲ್ಲರಿಗೂ ಅವಕಾಶ ಕೊಡ್ಲಿ, ಎಲ್ಲರೂ ಆಗ್ಲಿ, ನಾ ಎಲ್ಲರೂ ನಮ್ಮಾಗ್ಲಿ ಆಗ್ಲಿ ಅಂತೇಳಿ ಇದೊಂದು ಅವಕಾಶ ಏನು ನಮ್ಮ ತಾಲೂಕಿನವರು ಕಾರ್ಯಕರ್ತರು ಏನೇ ನೀವೆಲ್ಲ ಸೇರಿ ನಮಗೇನು ಈ ಅಧ್ಯಕ್ಷರ ಆಕಾಂಕ್ಷೆಗಳೇನಿರ್ಬೋದು, ನಮ್ಮ ಹೋಗಾರವರು ಏನು ಬೇರೆ ಏನಿಲ್ಲ, ಅವರು ನಮ್ಮ ಸೋದರರು, ನಮ್ಮ ವಾಲೆಯವರು ಆಗ್ಲಿ ಇರ್ಬೋದು, ನಮ್ಮ ದಲಾಯತರು ಇರ್ಬೋದು, ಕನಕೊಡರು ಇರ್ಬೋದು. ಇವ್ರು ನಾವು ಐದು ಮಂದಿ, ಈ ನಾನು ಒಬ್ಬನೇ ಅಧ್ಯಕ್ಷ ಅಲ್ಲ, ಆಕಾಂಕ್ಷೆಗಳೆಲ್ಲರ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರ ಅಧ್ಯಕ್ಷರು. ಇಲ್ಲಿ ಇದನ್ನೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ತಮ್ಮೇನು ಆಕಾಂಕ್ಷೆ ಏನು ಅದಿರಲ್ಲ, ನೀವು ಈಗೇನು ವ್ಯಕ್ತಪಡಿಸಿದ್ರಲ್ಲ, ಆದಷ್ಟು ಬೇಗ ಶೀಘ್ರದಲ್ಲೇ ನಮ್ಮ ಜಿಲ್ಲಾ ಅಧ್ಯಕ್ಷರನ್ನ ಮತ್ತು ತಾಲೂಕಾ ಅಧ್ಯಕ್ಷರನ್ನ ಪದಾಧಿಕಾರಿಗಳನ್ನ ಮುಂದಿಟ್ಟುಕೊಂಡು ಒಂದು ಆಫೀಸ್ ತೆರೆಯೋದಾಗ್ಲಿ. ಈಗ ಆಫೀಸ್ ತೆರೆದ್ವಿ ಅಂದ್ರೆ ಒಂದು ಆಫೀಸಲ್ಲೇ ಏನೇನು ಬೇಕಾಗ್ತೈತಿ, ಒಂದು ಉಸ್ತುವಾರಿ ಬೇಕಾಗ್ತೈತಿ. ಒಂದು ಆಫೀಸ್ ಅಂತ ನಾವೇನೋ ಮೀಟಿಂಗ್ ಮಾಡಿದಾಗ ಅಷ್ಟೇ ಓಪನ್ ಮಾಡೋದಂಥದ್ದಲ್ಲ, ಅದಕ್ಕೇನು ವ್ಯವಸ್ಥೆ ಬೇಕು ನಾವು ಅಧ್ಯಕ್ಷರ ಜೊತೆಗೆ ನಾವೆಲ್ಲ ಸೇರಿ ಚರ್ಚೆ ಮಾಡಿಕೊಂಡು, ನಿಮ್ಮ ಜೊತೆ ಎಲ್ಲ ಚರ್ಚೆ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ, ಯಾರೇ ಕಾರ್ಯಕರ್ತರಿಗೆ ಅನ್ಯಾಯ ಆದ್ರೆ ತಹಸೀಲ್ದಾರ್ ಇರ್ಬೋದು, ಸ್ಟೇಷನ್ಗಳಿರ್ಬೋದು, ನಮ್ಮ ತಾಲೂಕಿನ ಮಟ್ಟದಾಗ ಏನೇನೇ ದೊಡ್ಡ ದೊಡ್ಡ ಇಲಾಖೆಗಳು ಬರ್ತಾವು, ಆ ಎಲ್ಲ ಇಲಾಖೆಗಳನ್ನ ಬರೀ ಎಲ್ಲರಿಗೂ ತಮಗೆ ಪದಾಧಿಕಾರಿಗಳಿಗೆ ವಂದಿಸಿ ನನಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಸುಮಾರು ನನ್ನ ರಾಜಕೀಯ ಅನುಭವದೊಳಗ ಜೆಡಿಎಸ್ ಪಟ್ಟಣ ಪಂಚಾಯತ್ ಇತ್ತು. ನಂತರ ರಾಜಕೀಯ ಬೆಳವಣಿಗೆ ಜೆಡಿಎಸ್ ಪಂಚಾಯತಿ ಇವತ್ತು ಹೋಗಿ ಅನೇಕ ಕಾರಣಗಳಾದವು. ಖಂಡಿತ ನಮಗ ನಿಮಗೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ, ಎರಡ್ ಸಾವಿರದ ಎಂ ಪಿ ಚುನಾವಣೆ ಒಳಗಡೆ ನಮ್ಮ ರಾಜ್ಯ ತೀರ್ಮಾನದಂತೆ ಬಿಜೆಪಿ ಮತ್ತು ಜೆಡಿಎಸ್ ಅಲಯನ್ಸ್ ಆಗಿ ಆಯ್ಕೆಯಿಂದ ಏನ್ ನಾವು ಎಂ ಪಿ ಗೆಲ್ಸಿದೀವಿ, ಅದೇ ರೀತಿ ಮುಂಬರುವ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿಗಳಿರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಆಮೇಲೆ ಗ್ರಾಮ ಪಂಚಾಯತಿಗಳಿರ್ಬೋದು, ಎಲ್ಲದಕ್ಕೂ ತಮ್ಮ ಅವರ ಸಹಕಾರವನ್ನು ತಗೊಂಡು ನಮ್ಮ ಸಹಕಾರವನ್ನು ತಗೊಂಡು ನಿಮ್ಮ ಪಟ್ಟಣ ಪಂಚಾಯತಿಗೆ ಒಂದು ಅನುಕೂಲ ಮಾಡಿಕೊಡೋ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ನಿಮ್ಗೆ ಭರವಸೆ ಕೊಡ್ತೀವಿ. ನನ್ನ ಅವಿರೋಧಿಯಾಗಿ ಆಯ್ಕೆ ಮಾಡಿದ್ರು.
ಅವಿರೋಧವಾಗಿ ಆಯ್ಕೆ, ಸುಮಾರು ಹದಿನಾರು ಸೀಟಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿ ಸುಮಾರು ಈಗ ಅದೇ ಒಂದು ಪಕ್ಷದಲ್ಲಿ ಹತ್ತತ್ತು ತಿಂಗಳ ಹದಿನೈದು ತಿಂಗಳ ಅಧಿಕಾರವನ್ನ ಅನುಭವಿಸಿರ್ತಾರೆ. ಆದ್ರೆ ನನಗೆ ಎರಡೂವರೆ ವರ್ಷ ಅವಕಾಶವನ್ನು ಕೊಟ್ಟರು. ತದನಂತರ ಕೆಟಗರಿ ಚೇಂಜ್ ಆತು, ಜನರಲ್ ಬರಲಿ ಅಂತ ಹದಿನಾರು ಮಂದಿ ಸದಸ್ಯರು ಡಿ ಸಿ ಮನವಿ ಕೊಟ್ಟರು. ನಮ್ಗೆ ತಿರ್ಗಾ ನಮ್ಗೆ ಅದೇ ವಾಪಸ್ಸು ಜನರಲ್ ಬರಲಿ, ನಮ್ಗೆ ಹಳೆ ಅಧ್ಯಕ್ಷನ ಮನವಿ ಆಗಲಿ ಅಂತೇಳಿ ನಾವು ಆ ರೀತಿ ಒಂದು ವಿಶ್ವಾಸವನ್ನ ತಗೊಂಡು ನಾವು ಯಾವ ರೀತಿ ಆ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಮುನ್ನಡೆಸಿದ್ದೇನೆ. ತಮ್ಮೆಲ್ಲರ ಅಪೇಕ್ಷೆಯಂತೆ ಈ ತಾಲೂಕಿನ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷನಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರದ ಸಲಹೆಯನ್ನು ತಗೊಂಡು, ನಮ್ಮ ವಿಧಾನಸಭಾ ಅಧ್ಯಕ್ಷರ ಸಲಹೆಯನ್ನು ತಗೊಂಡು, ಎಲ್ಲ ಪದಾಧಿಕಾರಿಗಳ ಸಲಹೆಯನ್ನು ತಗೊಂಡು, ನಮ್ಮ ಕಾರ್ಯಕರ್ತರ ಸಲಹೆಯನ್ನು ತಗೊಂಡು, ನಮ್ಮ ಶಿರಹಟ್ಟಿ ಮತಕ್ಷೇತ್ರದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ.